ಜ್ಯೋತಿ ಬೆಳಗಿಸುವ ಮುಖಾಂತರ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಜ್ಞಾನದ ದೀವಿಗೆ ಬೆಳಗಿದ ಎಲ್ಲ ಊರಿನ ಗುರು ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿ ಈ ನಾಟಕದ ಉದ್ಘಾಟನೆಯ ಕಾರ್ಯಕ್ರಮವನ್ನು ನಮ್ಮೂರಿನ ವೇದಮೂರ್ತಿ ಮಲ್ಲಯ್ಯ ಮಡಿವಾಳಯ್ಯ ಮಠಪತಿ ಅವರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಸೇರಿ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಯಾವಾಡುವ ನುಡಿ ಕನ್ನಡ ನುಡಿ, ಕನ್ನಡ ನುಡಿ, ಇದು ಕನ್ನಡ ನುಡಿ. ನಾವಿರುವ ತಾಣವೇ ಕನ್ನಡ ಗುಡಿ, ಗಂಧದ ಗುಡಿ, ಸುಂದರ ಗುಡಿ. ನಾನಾಡುವ ನುಡಿ ಕನ್ನಡ ನುಡಿ.
ಧನ್ಯವಾದಗಳು ಎಲ್ಲ ಗುರು ಹಿರಿಯರಿಗೆ. ಈ ನಾಟಕದ ಬಲೂನ್ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವ ರಾಜೇಂದ್ರ ರಾಜ್ಕೋಟ್, ಮಂಜುನಾಥ್ ವರ್ಷ, ಚಂದ್ರು ಪರಂಗೂರ್, ಗಣೇಶ್ ಪರಂಗೂರ್ ಇವರೆಲ್ಲರೂ ಸೇರಿ ನೆರವೇರಿಸಿಕೊಡಬೇಕು. ಬಲೂನ್ ಉದ್ಘಾಟನೆಯನ್ನು ನೆರವೇರಿಸಿದ ಎಲ್ಲ ಹಿರಿಯರಿಗೆ ಧನ್ಯವಾದಗಳು. ಇನ್ನು ಬಲೂನ್ ಉದ್ಘಾಟನೆ ಮಿಂಚಿನ ಸಂಚಲನವನ್ನು ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರು ಹಾಗೂ ಪಾರಿವಾಳ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕಳಕಳಿ ವಿನಂತಿ.
ತುಳು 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ. ತುಳು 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ. ಹೇಳುತ್ತಾ ಹೇಳುತ್ತಾ ಮೇಲೆ ಹಾರಿದೆ. ಹೇಳುತ್ತಾ ಹೇಳುತ್ತಾ ಮೇಲೆ ಹಾರಿದೆ ಹಾರಿದೆ. ತುಳು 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 ತುಳು.
ಧನ್ಯವಾದಗಳು. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಂದ ಪುಷ್ಪಾರ್ಚನೆ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಪುಷ್ಪಾರ್ಚನೆ ಕಾರ್ಯಕ್ರಮ ಎಲ್ಲರೂ ಸೇರಿ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಹೂವ ತನ್ನಿರಿ ಎಲ್ಲ ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ. ಪಾದ ಪೂಜೆ ಮಾಡಿ ಗುರುಪಾದ ಪೂಜೆಯ ಮಾಡಿರಿ. ಪಾದ ಪೂಜೆಯ ಮಾಡಿ ಗುರುಪಾದ ಪೂಜೆಯ ಮಾಡಿರಿ. ಹೂವ ತನ್ನಿರಿ ಎಲ್ಲ ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ.
ಎಲ್ಲ ಗುರು ಹಿರಿಯರಿಗೆ ಧನ್ಯವಾದಗಳು. ಈಗ ಎಲ್ಲ ಅತಿಥಿ ಮಹೋದಯರಿಗೆ ಮಾಲಾರ್ಪಣೆಯ ಕಾರ್ಯಕ್ರಮ. ಮೊದಲಿಗೆ ವೇದಮೂರ್ತಿ ಮಲ್ಲಯ್ಯ ಮಠಪತಿ ಅವರಿಗೆ ಸಂಗಪ್ಪ ಮಾಂಗ್ ಅವರಿಂದ ಮಾಲಾರ್ಪಣೆ.
ಉಳ್ಳ ಬಾಳಿನ ದೇವರು ಗುರು ಪುಟ್ಟ ರಾಜರು, ಇವರೇ ನನ್ನ ಹೃದಯದ ದೇವ ಪೂಜೆಗೊಂಡರು.
ಧನ್ಯವಾದಗಳು. ಮಠದ ಮೇಲ್ವಿಚಾರಕರಾಗಿರ್ತಕ್ಕಂಥ ಪರಪ್ಪ ಪರಮಗೊಂಡವರಿಗೆ ಮಲ್ಲಪ್ಪ ಪೂಜಾರಿ ಅವರಿಂದ ಮಾಲಾರ್ಪಣೆ.
ಲಾ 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 ಲಾ.
ಧನ್ಯವಾದಗಳು. ರಂಗಭೂಮಿ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ಗಿರ್ಮಲಯ್ಯ ಮಠಪತಿ ಗುರುಗಳಿಗೆ ರವಿ ಮಾಂಗ್ ಅವರಿಂದ ಮಾಲಾರ್ಪಣೆ.
ಕರುಳಾಡ ತಾಯಿ ಸದಾ ಚಿನ್ಮಯಿ, ಕರುಳಾಡ ತಾಯಿ ಸದಾ ಚಿನ್ಮಯಿ, ಈ ದೇವರು ನಮ್ಮ ದೇವಾಲಯ.
ಧನ್ಯವಾದಗಳು. ಈ ನಾಟಕದ ಗಣ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೀ ವರ್ಧಮಾನ್ ನ್ಯಾಮಗೌಡ ಅವರಿಗೆ ರಾಮು ಮಾಂಗ್ ಅವರಿಂದ ಮಾಲಾರ್ಪಣೆ. ಧನ್ಯವಾದಗಳು. ಈ ನಾಟಕದ ಗೌರವ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಮಹಾದೇವ್ ಸರ್ಕಾರ ಹನಗಂಡಿ ಅವರಿಗೆ ತುಕಾರಾಮ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ವೀರ ಧೀರರಾಳುವ ನಾವು ನಿಮ್ಮ ಗುರು, ಶಾಂತಿಮಂತ ಬಾಗುಲ ಬೀಡು ನಿನ್ನದು ಹೊರಸಾಗು ಸುಂದರ.
ಧನ್ಯವಾದಗಳು. ಅನೇಶ್ ಪರಮಗೊಂಡ ಅವರಿಗೆ ರಾವ್ಸಾಬ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ಎಲ್ಲ ಸೌಂದರ್ಯ ನಾಡು ನಮ್ಮ ಕರುನಾಡ ಬೀಡು ಚಿನ್ನದ ನಾಡಿದು.
ಧನ್ಯವಾದಗಳು. ಶ್ರೀಮಂತ್ ಕಿದ್ರಾಪುರ ಅವರಿಗೆ ಸಚಿನ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ಹರಿಯುವ ನೀರು ಹಸುರಿನ ಪೈರು ನೆಲದ ತಾಯಿ ನುಡಿಯೇ, ಹೂಗಳ ಕಂಪು ಚೆಲುವಿನ ಇಂಪು ಆ ತಾಯಿ ಸಿರಿಯೇ.
ಧನ್ಯವಾದಗಳು. ಪ್ರಕಾಶ್ ಪರಮಗೊಂಡ ಅವರಿಗೆ ಶ್ರೀಶೈಲ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ಒಳಿತು ಮಾಡು ಮನಸ, ದೂರ ದಿವಸ ಒಳಿತು ಮಾಡ ಮನಸ.
ರಾಜೇಂದ್ರ ಪರಮಗೊಂಡ ಅವರಿಗೆ ಅಪ್ಪಣ್ಣ ಮಾಂಗ್ ಅವರಿಂದ ಮಾಲಾರ್ಪಣೆ.
ಮೂರು ದಿನದ ಸ್ವಲ್ಪ ನಗು ನಗುತ್ತ ಮಾಡಬೇಕು, ದೇಶವೆಂಬ ಕೊಲ್ತು ಸುತ್ತು ಹಾಕಬೇಕು.
ಧನ್ಯವಾದಗಳು. ಮಲ್ಲಿನಾಥ್ ನ್ಯಾಮಗೌಡ ಅವರಿಗೆ ಲಕ್ಷ್ಮಣ್ ಮಾಂಗಿ ಅವರಿಂದ ಮಾಲಾರ್ಪಣೆ.
ಕೇಳಿಸದ ಕಲ್ಲು ಕಲ್ಲಿನಲಿ ಕಲ್ಲಡು ನುಡಿ ಕಲ್ಲಡು ನುಡಿ.
ಧನ್ಯವಾದಗಳು. ಬಂಧು ಸಾಬ್ ನದಾಪ್ ಅವರಿಗೆ ಮಾಧು ಮಾಂಗ್ ಅವರಿಂದ ಮಾಲಾರ್ಪಣೆ.
ಭೂರಮೆಯ ಆಧಾರ ಈ ಕಲೆಯ ಶೃಂಗಾರ ಬಂಗಾರ ತೇರೇರಿ ದೂರನಬೇಕೆಂದು ದಿನ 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 ಹೊಸದಾಗಿ.
ಧನ್ಯವಾದಗಳು. ರಾಜೇಂದ್ರ ನರ್ಸ್ಕೊಂಡ ಅವರಿಗೆ ರಾಮು ಮಾಂಗ್ ಅವರಿಂದ ಮಾಲಾರ್ಪಣೆ.
ಇಂದಿಗೂ ಜೀವಂತ ಶಿಲೆಯೊಳಗ ಸಂಗೀತ ನವರಸದ ಏರಯುತ ಪುಂಜೆಯ ಈ ಶ್ರೀಮಲ್ ದಿನ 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 ನಿನಗಾಗಿನೇ.
ಧನ್ಯವಾದಗಳು. ಚಂದು ಪರಮಗೊಂಡ ಅವರಿಗೆ ಮಾಧು ಮಾಂಗ್ ಅವರಿಂದ ಮಾಲಾರ್ಪಣೆ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು.
ಧನ್ಯವಾದಗಳು. ಮುತ್ತಣ್ಣ ಪರಮಗೊಂಡ ಅವರಿಗೆ ಶ್ರೀಶೈಲ್ ಮಾಂಗಿ ಅವರಿಂದ ಮಾಲಾರ್ಪಣೆ.
ತಾಯೊಡಲೇ ನಿನಗೆ ಶರಣು ಕಾವೇರಮ್ಮ ಕಾಪಾಡಮ್ಮ.
ಧನ್ಯವಾದಗಳು. ಕುಮಾರ್ ಅರ್ಜುನ್ ವಾಡಿ ಅವರಿಗೆ ಅಪ್ಪಣ್ಣ ಶ್ರೀಕಾಂತ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ಮುಗಿಲಾಗುವೆ ಮಳೆಯಾಗುವೆ.
ಧನ್ಯವಾದಗಳು. ಸಿದ್ದು ಅಣಗಂಡಿ ಅವರಿಗೆ ರಾಮು ಮಾಂಗ್ ಅವರಿಂದ ಮಾಲಾರ್ಪಣೆ.
ಕಲ್ಲದ ಗಲ್ಗೆಯಲ್ಲಿ ಬೇಯುವೆ ನಾನೀಗ,
ಸಿದ್ದು ಅಣಗಂಡಿ ಅವರಿಗೆ ಮಲ್ಲು ಮಾಂಗ್ ಅವರಿಂದ ಮಾಲಾರ್ಪಣೆ. ಮಲ್ಲು ಮಾಂಗ್ ಅವರಿಂದ ಮಾಲಾರ್ಪಣೆ.
ಗಂಧದ ಕಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನೀಗ.
ಧನ್ಯವಾದಗಳು. ಸಚಿನ್ ಕಿದ್ರಾಪುರ್ ಅವರಿಗೆ ಅಪ್ಪಸಾಬ್ ಮಾಂಗ್ ಅವರಿಂದ ಮಾಲಾರ್ಪಣೆ.
ಜೀವನ ಗಾಯನ ಪಾವನದ ವರದಿಂದ ಕಲ್ಲದ ಗಂಗೆಯಲ್ಲಿ ಬೇಯುವೆ ನಾನೀಗ, ಬೇಯುವೆ ನಾನೀಗ.
ಧನ್ಯವಾದಗಳು. ನೇಮಿನಾಥ್ ಬನ್ಸಾಳ್ ಅವರಿಗೆ ಅಪ್ಪಣ್ಣ ಮಾಂಗ್ ಅವರಿಂದ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನನ್ನ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಧನ್ಯವಾದಗಳು. ಸಂದೀಪ್ ಹೊಸ್ಮನಿ ಅವರಿಗೆ ಮಲ್ಲಪ್ಪ ಮಾಂಗ್ ಅವರಿಂದ ಮಾಲಾರ್ಪಣೆ.
ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.